ಅಪಘಾತಕ್ಕೆ ಒಳಗಾದವರನ್ನ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ತಮ್ಮದೇ ಕಾರಿನಲ್ಲಿ ಕರೆದೊಯ್ದು ಚಿಕಿತ್ಸೆಯನ್ನ ಕೊಡಿಸಿ ಮಾನವೀಯತೆ ಮೆರೆದಿದ್ದಾರೆ. ಬಾಗಲಕೋಟೆಯ ಮುಧೋಳು ತಾಲೂಕಿನ ಲೋಕಾಪುರದಲ್ಲಿ ನಡೆದ ಅಪಘಾತದ ಗಾಯಾಳುವನ್ನ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ರಕ್ಷಿಸಿದ್ದಾರೆ. ಟ್ರ್ಯಾಕ್ಟರ್ ಹಿಂಬದಿ ಹೊರಟಿದ್ದ ಬೈಕ್ ಸವಾರ ಆಯತಪ್ಪಿ ಬಿದ್ದು ಗಾಯಗೊಂಡಿದ್ರು. ಈ ವೇಳೆ ಜಮಖಂಡಿಯಿಂದ ಅದೇ ಮಾರ್ಗವಾಗಿ ಬರ್ತಿದ್ದ ಸಚಿವ ಸಂತೋಷ್ ಲಾಡ್ ಅವರು ಬೈಕ್ ಸವಾರ ಬಿದ್ದಿರುವುದನ್ನ ಕಂಡು ಕಾರು ನಿಲ್ಲಿಸಿದರು. ಬಳಿಕ ತಮ್ಮ ಕಾರಲ್ಲಿ ಗಾಯಾಳು ಬೈಕ್ ಸವಾರನನ್ನ ಲೋಕಾಪುರ ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದು ಚಿಕಿತ್ಸೆಯನ್ನ ಕೊಡಿಸಿದ್ದಾರೆ.
ಒಂದ್ ನಿಮಿಷ ಕೈ ಬಿಡು. ನೀನ್ ಮೆಲ್ಲಕ್ ಹತ್, ನೀನ್ ಹತ್ ಮೇಲೆ.
ಚಲ ಹಿಡಿ ಇಲ್ಲಿ ಪುಷ್ ಮಾಡಿ.
ಕುಡ್ದ ನಾನು ಕೈ ಕೊಡ್ಬೇಡ. ಅಲ್ಲ, ಯಾರು ಕಾಂಗ್ರೆಸ್ ಹುಡುಗರು ರೊಕ್ಕ ಕೊಡುತ್ತೆ. ಅಲ್ಲಿ ಯಾರು ಕಾಂಗ್ರೆಸ್ ಹುಡುಗ ಬಾಗಲಕೋಟೆ ನೋಡಿ. ನಡಿಯಪ್ಪ ನೀ. ಅವನ ಕೈ ರೊಕ್ಕ ಕೊಡ್ಬೇಡ, ಕುಡ್ಬಿಟ್ಟ ಅವನು. ಯಾರು ಅಲ್ಲಿ ಬರ್ತದೆ, ಬರ್ತದ. ಏ, ಆ ಕಾಲು ಮುಟ್ಬೇಡ್ರಿ, ಕಾಲು ಮುಟ್ಬೇಡ್ರಿ. ಮೆಲ್ಲಕ್ ಹಾಕ್, ಮೆಲ್ಲಕ್ ಹಾಕ್, ಮೆಲ್ಲಕ್ ಹಾಕ್, ಮೆಲ್ಲಕ್ ಹಾಕ್.
ಟಚ್ ಆಗಲ್ಲ.
ಅವ್ರ ಕೈ ಕೊಡಪ್ಪ. ಕುಡ್ದು ಓಡ್ಸು, ಕುಡ್ದು ಓಡ್ಸು ಗಾಡಿ. ಏನೋ ಹೆಲ್ಮೆಟ್ ಬೇರೆ ಇಲ್ಲ ನಿನ್ ತಲೆಗೆ. ಹಾ, ಪುಣ್ಯ ಅವತ್ತು ನಿನ್ ತಲೆ ಹೊಡ್ಕೊಂಡು ಹೋಗಿಲ್ಲ. ಏನ್ ಮಾಡ್ತೀಯಪ್ಪ ನೀನ್ ಅದಕ್ಕೆ?
ಕ್ಲೋಸ್ ಕೊಡತ್ತೆ.
ಈ ಕಡೆ ಹೊಳಪ್ಪ,
ಈ ಕಡೆ ಸ್ವಲ್ಪ
ಅಲ್ಲೇ ಸ್ವಲ್ಪ ಅಲ್ಲೇ ಇದನ್ನ ಒಳ್ಳಲ್ಲ ಅವನು.
ಸ್ವಲ್ಪ ಹೊರಡಿಸ್ರಿ, ಹೊರಡಿಸ್ಕೊಡ್ರಿ.
ಬರಪ್ಪ. ಆಯ್ತಾಯ್ತು.
ಇಂಜೆಕ್ಷನ್ ಕೊಟ್ಟಾರ, ಈಗ ಇಂಜೆಕ್ಷನ್ ಕೊಟ್ಟಾರ ಹೇಳು.
ಮೆಲ್ಲಕಪ್ಪ, ಮೆಲ್ಲಕ್ ಮೆಲ್ಲಕ್ ಹಾಕಿ, ಡೋರ್ ಮೆಲ್ಲಕ್ ಹಾಕಿ.
ಅಲ್ಲಿ DH ಕಳ್ಸಪ್ಪ, ನಾನು ಮಾತಾಡಿದೆ ಅಂತ ಹೇಳಿ. ಹೋಗಿ ಮೇಲಕ್ಕೆ ಹೋಗಿ. ಆಯ್ತು ನಡಿಯೋ ಮಾರಯ್ಯ, ಏನಾಗಲ್ಲ ನಡಿ. ಅಲ್ಲಿ DH ಮಾತಾಡ, ಮೇಲಕ್ಕೆ ಹೋಗಪ್ಪ.
ಸರ್ಜನ್ ಅವರು, ಸರ್ಜನ್ ಅವರು ಮಾತಾಡಿ.
ಆಯ್ಯ ಮಾಡ್ತದ ಮಾಡ್ತದ. ಇದೇ ಕಾಲ, ಎಡಗಡೆ ಕಾಲ ಹೌದಲ್ಲ?
ಆಧಾರ್ ಕಾರ್ಡ್ ಸರ್, ಆಧಾರ್ ಕಾರ್ಡ್.
That's okay, we can do, but who is going to put him here now? We can splint ಐತೆ.
Sir, splint ಐತೆ, ಸ್ಪ್ಲಿಂಟ್ ತೊಗೊಂಬರ್ರಿ.
ಸ್ಪ್ಲಿಂಟ್ ಇದೆ ಏನದು?
ಅದು ಸ್ವಲ್ಪ ಸಪೋರ್ಟ್ ಇತ್ತು.
ಆಯ್ತು, ತಗೊಂಬೋಗು.
DL sir, sir DL
check ಮಾಡಿ, DL ಇದೆ ನೋಡಿ. ಅವ್ರು ಯಾರು ಅಲ್ಲಿ, ಯಾರು ಅವ್ರ ಮನೆಗೆ ಫೋನ್ ಮಾಡಿ ಹೇಳಿ ಅವ್ರು ಯಾರು.
Aadhaar card ಐತೆ ಸರ್.
ಅಲ್ಲಿ ಬ್ಲೀಡಿಂಗ್ ಇದೆಯಾ ಕಾಲದು? ಚೆಕ್ ಮಾಡಿದ್ರೆ ಅಲ್ಲಿ ಕೆಳಗಡೆ.
ಇಲ್ಲ ಸರ್, ಏನಿಲ್ಲ ಸರ್, ಸ್ವಲ್ಪ ಮೈನರ್ ಐತೆ
ಎಷ್ಟು ವಯಸ್ಸಿದೆ? What is age?
Sir. 32.
32. ಕುಡಿಯಕ್ಕೆ ಯಾಕೆ ಹೋಗಿದ್ದೀನಿ ನೀನು? ಆ ಮಧ್ಯಾಹ್ನ ಮಧ್ಯಾಹ್ನ ಯಾರು ಕುಡಿತಾರೇನು? ಹೆಲ್ಮೆಟ್ ಬೇರೆ ಹಾಕೊಂಡಿಲ್ಲ ನೀನು.
ಇದಿಲ್ಲ ಅದಕ್ಕೆ.
ಆಯ್ತು, ಅವನಿಗೆ
ಸರ್, ಅದು ಸ್ಪ್ಲಿಂಟ್ ಕೊಟ್ಟು ಸ್ವಲ್ಪ ಮಾಡಿ ಮತ್ತು ಪೇನ್ ಜಾಸ್ತಿ.
ಹಾಕಪ್ಪ. ಏ ತಗೊಂಬರಪ್ಪ ಜಲ್ದಿ.
ಅಯ್ಯೋ ಯಪ್ಪ, ಹೊಡ್ಯಾಕತ್ತ ಸರ್.
ಏನಾಗಲ್ಲ, ಸ್ವಲ್ಪ ತಡ್ಕೊಳಪ್ಪ, ದಯಮಾಡಿ ತಡ್ಕೊ.
ಇದು ತೊಂಬ, ರೋಲ್ ತೊಂಬ. ಏ ಶಂಕರ, ರೋಲ್ ತೊಂಬ, ರೋಲ್.
ಅಯ್ಯೋ ಯಪ್ಪ.
ಇಲ್ಲ, do you want to, ಅಲ್ಲ, ಈ ಪ್ಯಾಂಟ್ ಕಟ್ ಮಾಡ್ತೀರಾ? ಒಂದ್ ಸಡಿಯಪ್ಪ, ಒಂದೇ ಸೀಸರ್ಲೆ ಕಟ್ ಮಾಡ್ಬಿಡು ಪ್ಯಾಂಟ್.
ಬೇಡ ಸರ್, ಅದ್ರ ಮೇಲೆ ಕಟ್ ಮಾಡಿ ಇದು ಮಾಡೋದು.
ಹಾ, ಅಷ್ಟೇ,
ಅಯ್ಯೋ ಯಪ್ಪ.
ಆಯ್ತು ಆಯ್ತು ಆಯ್ತು.
ಮುಗೀತ್ ಬಿಡು, ಮುಗೀತು. ಏ ಕೊಡ, ಕಟ್ ಮಾಡಪ್ಪ.
ಅಯ್ಯೋ
ಐತಿ ತಡಿ ತಡಿ.
ಯಪ್ಪ, ಅಯ್ಯೋ ತ್ರಾಸ ಆಕತ್ತೆ ಯಪ್ಪ.
ಮುಗೀತ್ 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 ಮುಗೀತು.
ಅಯ್ಯೋ.
ಕಟ್ ಮಾಡು, ಕಟ್ ಮಾಡಪ್ಪ ಜಲ್ದಿ.
ಅಯ್ಯೋ ಯವ್ವ, ಉರಿಯಾಕತೈತಿ ಯಪ್ಪ, ಉರಿಯಾಕತೈತಿ ಯಪ್ಪ, ಉರಿಯಾಕತೈತಿ.
ಏ ಇರ್ಲಿ ಇರ್ಲಿ, ಸ್ವಲ್ಪ ಸುಧಾರಿಸು ಜಾಸ್ತಿ ಕೈ. ಆಯ್ತಲ್ಲ, ಮುಗಿದು ಸ್ವಲ್ಪ ಮೇಲೆ ಮೇಲೆ.
ಅಯ್ಯೋ ಯವ್ವ, ಹಿಡಿಬೇಡ ಯವ್ವ ಕಾಳ.
Don't tighten. ಮುಗೀತು, ಸ್ವಲ್ಪ ಐತೆ.
ಅಯ್ಯೋ ಯವ್ವ, ಕರ್ಕೊಂಡು ಹೋಗ್ರಿ ಬಂದ ನನ್ನ.
ಆಯ್ತು, ಎತ್ತಿಡ್ಬಿಡಿ.
ಅಲ್ಲ ಅಲ್ಲ, ಇದು ಡೌನ್
ಯಾವ್ರಲ್ಲಿ?
ಒಂದು ಬೆಡ್ಶೀಟ್ ತಗೋರಿ.
ಪಂಚಗಾಂವ್ ಪಂಚಗಾಂವ್
ಹಿಂಗ ಹಿಡ್ಕೊಂಡು ಹಿಂಗೆ.
There is no level, no.
ನನಗೆ ಭಾಳ ತ್ರಾಸ ಆಕತ್ತಪ್ಪ, ನನಗೆ ತ್ರಾಸ ಭಾಳ ಆಕತಿ ಯಪ್ಪ.
If he has got already bed sheet ಇದಾಗಿದೆ ಅದು.
ಆ ಕಾಲು ಹೋಗತ್ತೆ ಬರ್ತೈತಿ,
ಏ ಸ್ವಲ್ಪ ಸುಮ್ಮನೆ ಕುಂದ್ರು ಮಾರ, ದಯಮಾಡಿ ಸ್ವಲ್ಪ ಸುಮ್ಮನೆ ದಯಮಾಡಿ ಯಜಮಾನ.
ಭಾಳ ಕೆಟ್ಟ.
ಅದನ್ನ ಇಡಕ್ ಹೋಗ್ಬೇಡ್ರಿ, ಆ ಕಾಲ್ ಇಡಕ್ ಹೋಗ್ಬೇಡ್ರಿ.
ಅಯ್ಯೋ,
ಆ ಕಡೆ ಕಾಲ್ ಅಷ್ಟೇ ಇಡ್ರಿ.
ಆಚೆ ಕಡೆಯಿಂದ ಬಿಟ್ಬಿಡ್ರಿ.
ಆ ಕಡೆ ಕಾಲ್, ಈ ಕಡೆ ಕೈ ಇಡ್ರಿ.
ಆ ಕಡೆ. ಏ ಅದ, ಏ ಅದು ಬೇರೆ ಇದೆ.
ಆ ಕಾಲು ಹಿಡಿಬೇಡ,
ಏ ಆ ಡ್ರಿಪ್ ಬೇರೆ ಇದೆ, ಡ್ರಿಪ್ ಬೇರೆ ಇದೆ, ಹುಷಾರು. ಡ್ರಿಪ್ ಹಿಡ್ಕೊಳಪ್ಪ ಕೈಗೆ.
ಆ ಕಾಲು ಹಿಡಿಬೇಡಪ್ಪ, ಹಿಡಿಬೇಡ, ಒಟ್ಟ ಹಿಡಿಬೇಡ.
ಏ ಆಯ್ತು, ಏನಾಗಲ್ಲ.
ಅಯ್ಯೋ ಯಪ್ಪ, ಹಿಡಿಬೇಡ ಯಪ್ಪ, ಕಾಲು ಹಿಡಿಬೇಡ, ಹಿಡಿಬೇಡ. ಅಯ್ಯೋ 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 ಅಯ್ಯೋ.
ಕೆಳಗೆ. ಮುಗೀತ್ ಬಿಡು.
ಇನ್ನ ಸಬ್ಜೆಕ್ಟ್ ಬಿಡು, ಇನ್ನ ಸಬ್ಜೆಕ್ಟ್ ಬಿಡು. ಕಾಲು ಎತ್ಕಮ್ಮ ಸ್ವಲ್ಪ. ಇನ್ನ ಸ್ವಲ್ಪ ಕಾಲು ಎತ್ತು. ಹಾ, ಬಿಡು, ಆಯ್ತು ಬಿಡು, ಆಯ್ತು ಬಿಡು, ಆಯ್ತು. Water, water.
ಒಬ್ರು 108 ಕಾಲ್ ಕೊಡಿ ಸಿಸ್ಟರ್.
ನರ್ಸ್ಗಳಿಗೆ ಕರೆಯಪ್ಪ ಅವರೆಲ್ಲ ಬಾರಮ್ಮಲ್ಲಿ.
ಸ್ವಲ್ಪ
ಡೋರ್ ಎತ್ತಾಕ್ಬಿಟ್ಟಿದ್ರ ನೋಡಿದ್ರೆ ನಿಮಗೆ ಕಾಲು ಎತ್ಬಿಟ್ರೆ ನೀವೇ.
ನೀವು ತುಂಬ ನಿಮ್ಮ ಕಡೆಯಿಂದ ನಮ್ಗೆ ಹೆಲ್ಪ್ ಆಗ್ಬೇಕು ಸರ್. ನಮ್ಮ ಸೇವೆಗಳೆಲ್ಲ ಸ್ವಲ್ಪ ನೀವು ಸರ್ಕಾರಕ್ಕೆ ಸ್ವಲ್ಪ ನಮ್ಮ ಸೇವೆ ಸಿಗ್ಬೇಕು
ದುರಸ್ತು ಟೆಕ್ನಿಕಲಿ ಅದು ಅದೇಪ್ಪ. ನೇರ ನೇಮಕಾತಿ ಒಂದು ಸಮಸ್ಯೆ ಇದೆ ಅಲ್ಲ, ಮಾತಾಡಿದೆ ಮೊನ್ನೆ.
ಎಲ್ಲ ಸರ್. ನಾವೆಲ್ಲ NHM employees ಜಾಸ್ತಿ ಇದೆ.
Full time
sir, ಇಲ್ಲಿ ಮೂಲ ಸಮಸ್ಯೆ ಅಂದರೆ ಇದು ಸಮುದಾಯ ಆರೋಗ್ಯ ಕೇಂದ್ರ ಆಗ್ಬೇಕಂತೇಳಿ ಇದು ಮಾಡಿ ಅಫಿಷಿಯಲ್ ಬಂದಾಗ ಬೆಚ್ಚ ಕೊಟ್ಟಿದ್ರೆ ಇಲ್ಲಿ ಯಾರೂ ಡಾಕ್ಟರ್ ಇಲ್ಲ ಸರ್.
ನಾನು ಆಯುರ್ವೇದ ಡಾಕ್ಟರ್ ಸರ್.
ಇದು ಜಂಕ್ಷನ್ ಇರೋದ್ರಿಂದ ಸಮಸ್ಯೆ ಏನು ಸರ್, ಆಕ್ಸಿಡೆಂಟ್ ಜಾಸ್ತಿ ಆಗ್ತದೆ.
Gunuraj sir ಬಂದಿದ್ದಾರೆ.
ಬಂದು ಹೋಗಿದಾರ?
ತಾವೇನಾದರೂ ಇದ್ರ ಒಳಗೆ ಸ್ವಲ್ಪ
ಬಂದಿದ್ದಾರೆ.
ನಾನು ಮಾತಾಡ್ತೀನಿ. ಎಷ್ಟು ದೂರ ಇದ್ದಾರೆ ಕಿಲೋಮೀಟರ್ ಅದು?
ನೀವು 2 kilo Naganapura sir, Naganapura Keshav.
Naganapura ಹತ್ರ
ರೈಲ್ವೆ ಬ್ರಿಡ್ಜ್ ಅಂತ ಹೇಳ್ರಿ, ರೈಲ್ವೆ
ನಮ್ ಗಾಡಿ ಮುಂದೆ ಬರ್ತಾ ಇರೋ ಸಂದರ್ಭದಲ್ಲಿ ಅವರು ಟ್ರ್ಯಾಕ್ಟರ್ ಹಿಂದ್ಗಡೆ ಇದ್ರು. ಆ ಟ್ರ್ಯಾಕ್ಟರ್ ಇಂದ ರೈಟಿಗೆ ಬಂದ್ಬಿಟ್ಟು ಜೋಲಿ ತಪ್ಪಿದ್ದಾರೆ. ಬಹಳ ಬಹಳ ಸ್ಲೋ ಇದ್ದ ಪುಣ್ಯಾತ್ಮ. ಹಂಗಾಗಿ ಬಿದ್ದ ತಕ್ಷಣ ಮೋಸ್ಟ್ಲಿ ಕಾಲು ನೀ ಮೇಲೆ ಇಟ್ಕೊಂಡ್ಬಿಟ್ಟಿದೆ, ನೀ ತುಂಬಾ ಪೇನ್ ಇದೆ. ಅಲ್ಲಿಂದ ಕರ್ಕೊಂಬಂದು ಈಗ PHC centre ತೋರಿಸಿದೀವಿ. ಇಲ್ಲಿ ಅಡಿಕ್ವೇಟ್ ಆಗಿ ಅವರಿಗೆ ನೋಡಕ್ ಆಗದ್ರೆ ಅದಕ್ಕೆ ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ಗೆ ಇವತ್ತು 108 ಬುಕ್ ಮಾಡಿ ಕಳಿಸಿದೀವಿ. ಇಲ್ಲಿರ್ತಕ್ಕಂಥ ನಮ್ಮ ಯಾರು ಡಾಕ್ಟರ್ಗಳು ಎಸ್ ನನ್ನ ವಿನಯ್ ಕುಲಕರ್ಣಿ ಅವರು, ಆಮೇಲೆ ನಮ್ಮಿರ್ತಕ್ಕಂಥ ಸ್ಟಾಫ್ ನರ್ಸಸ್ಗಳೆಲ್ಲ ಪ್ರಿಲಿಮಿನರಿ ಚೆಕಪ್ ಮಾಡಿದ್ದೀವಿ. ಸೊ ಈಗ ಅವರಿಗೆ ಅಲ್ಲಿ ಕಳಿಸ್ತಾ ಇದೀವಿ. ನಾನು ಅಲ್ಲಿ DHO ಕೂಡ ಮಾತಾಡ್ತೀನಿ.
Yes sir.
Okay.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.